ನಮಸ್ಕಾರ, Prajadharma Newsಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಶ್ರೀನಿವಾಸಪುರ ತಾಲೂಕು ಗೌನಪಲ್ಲಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಗಲಾಟೆ ಗದ್ದಲ.
ಕೆಎಚ್ ಮುನಿಯಪ್ಪನವರ ಪರವಾಗಿ ಬ್ಯಾಟಿಂಗ್ ಮಾಡಲು ಹೋದ ಮಂಡಳಿ ಮಾಜಿ ಅಧ್ಯಕ್ಷ ದಳಸನೂರು ಗೋಪಾಲಕೃಷ್ಣರವರಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಛೀಮಾರಿ ಹಾಕಿ ಸಭೆಯಿಂದ ಹೊರತಳ್ಳಿರುವ ಘಟನೆ ಶ್ರೀನಿವಾಸಪುರ ತಾಲೂಕು ಗೋನ್ಪಲ್ಲಿಯಲ್ಲಿ ನಡೆದಿದೆ.
ಶ್ರೀನಿವಾಸಪುರ ತಾಲೂಕು ಗೌನಪಲ್ಲಿ ಗ್ರಾಮದ ಹೊರವಲಯದ ರೋರ್ಸ್ ಕಚೇರಿಯಲ್ಲಿ ಆ ಭಾಗದ 4 ಹೋಬಳಿಯ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ರಾಜ್ಯ ಮಾವು ಮಂಡಳಿ ಮಾಜಿ ಅಧ್ಯಕ್ಷ ದಳಸನೂರು ಗೋಪಾಲಕೃಷ್ಣರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದ ಸಭೆಗೆ ಆಗಮಿಸಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂಜೀವ್ ರೆಡ್ಡಿ ಮಾತನಾಡುತ್ತಾ, ರಮೇಶ್ ಕುಮಾರ್ ಅವರು ಈ ಭಾಗದ ಶಾಸಕರು. ಯಾವುದೇ ವಿಚಾರದಲ್ಲಿ ನಮಗೆ ಪೊಲೀಸ್ ಸ್ಟೇಷನ್, ಜಮೀನು, ಸ್ತ್ರೀ ಶಕ್ತಿ ಸಂಘಗಳಾಗಲಿ ನಮ್ಮೆಲ್ಲ ಕಷ್ಟ ಸುಖ ಬಾಧೆಗಳಿಗೆ ಅವರು ಮಾರ್ಗದರ್ಶನ ಪಡೆದು ನಾವು ಮುಂದೆ ಹೆಜ್ಜೆ ಹಾಕುತ್ತೇವೆ. ನನಗೆ 4 ಹೋಬಳಿಗಳು ಸೇರುತ್ತವೆ. ಈ ಭಾಗದಲ್ಲಿ ಏನೇ ಕಾಂಗ್ರೆಸ್ ಪಕ್ಷದ ಸಭೆ ವಿಚಾರಗಳಿದ್ದರೂ ನನಗೆ ಮಾರ್ಗದರ್ಶನ ನೀಡಿ ಮತ್ತೆ ರಮೇಶ್ ಕುಮಾರ್ ಅವರು ಬಂದು ಮಾತನಾಡುತ್ತಿದ್ದರು. ನನಗೆ ಇವತ್ತು ದಿವಸ 5 ನಿಮಿಷಗಳ ಮುಂಚೆ ದಳಸನೂರು ಗೋಪಾಲಕೃಷ್ಣರವರು ಸಭೆಗೆ ಕರೆದು ಏನು ವಿಚಾರ ಎಂಬುದು ನನಗೆ ಗೊತ್ತಿಲ್ಲ. ಕೆಎಚ್ ಮುನಿಯಪ್ಪನವರ ಪರವಾಗಿ ಮತಯಾಚಿಸಲು ಬಂದಿರುತ್ತಾರೆ. ಊಟಕ್ಕಿಲ್ಲದ ಉಪ್ಪಿನಕಾಯಿ ಇನ್ಯಾವುದಕ್ಕೆ ಸಮಾನ ಅಂತ ಹೇಳ್ತಾರಲ್ಲ, ಆ ರೀತಿ ಹೇಳಿದ ಕೂಡಲೇ ಕಾರ್ಯಕರ್ತರು ಎದ್ದು ನಮ್ಮ ನಾಯಕರಿಲ್ಲದಿದ್ದರೆ ನಾವೇಕೆ ಇಲ್ಲಿರಬೇಕೆಂದು ತಿರುಗಿ ಬಿದ್ದರು. ಕೆಎಚ್ ಮುನಿಯಪ್ಪಗೆ ಧಿಕ್ಕಾರಗಳನ್ನು ಕೂಗುತ್ತಾ ಕೆಲ ಕಾಲ ಗಲಭೆ ಕೈಕೈ ಮಿಲಾಯಿಸುವ ಸಂದರ್ಭ ಏರ್ಪಟ್ಟಿತು. ನಂತರ ಕೆಲ ಕಾರ್ಯಕರ್ತರು ಸಭೆಯ ಅಧ್ಯಕ್ಷತೆ ವಹಿಸಿದ ಮಾವು ಮಂಡಳಿ ಮಾಜಿ ಅಧ್ಯಕ್ಷ ದಳಸನೂರು ಗೋಪಾಲಕೃಷ್ಣ ಅವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಎಳೆದಾಡಿ ಇನ್ನೇನು ಒಡೆಯುವ ಸಂದರ್ಭ ಏರ್ಪಟ್ಟಿತ್ತು. ನಂತರ ಅಲ್ಲಿಂದ ಕೆಲ ಮುಖಂಡರು ಇವರನ್ನು ಆಚೆಗೆ ಕರೆದುಕೊಂಡು ಹೋಗಿ ಕಾರಿನ ಮುಖಾಂತರ ಕಳಿಸಿಬಿಟ್ಟರು. NS Murthy, MD, Prajadharma News, Srinivaspur.
ದುಡ್ಡು ಎಷ್ಟು ತಗೊಂಡಿದ್ರ ಇಲ್ಲಿ? ಎಷ್ಟು ತಗೊಂಡಿದ್ದೀರಾ? ಇನ್ಫಾರ್ಮೇಶನ್ ಇಲ್ದಿರ ಬರ್ತೀರಾ ನೀವು? ಇನ್ಫಾರ್ಮೇಶನ್ ಇಲ್ದಿರ ಬರ್ತೀರಾ? ನಮ್ಮೂರ್ ಬರ್ಬೇಕಂದ್ರೆ ಇಲ್ಲಿ ಕೇಳ್ಕೊಂಡ್ ಬರ್ಬೇಕು. ನಮ್ಮಂತೆ ಹೆಂಗ? వీళ్ళ లీడర్లు అయిపోయినారు ನಮ್ಮ సాములు కూడా.
వాడమ్మ దెంగ సాము, వాడమ్మ యాడా కూడా పోతే ప్రతి దానికి స్వామి కావాలా? స్వామి మట్టి కుడుస్తారు అప్పుడు. ఇప్పుడు మాత్రం క్యాష్ కావాలా మీకే?
మన కాంగ్రెస్ పార్టీనే
రమేష్ ఎవరమ్మ నాకు దెంగ సమస్య.
ఒకసారి నా కొడుకు
మనం కాంగ్రెస్ పార్టీనే.
ఇన్నాళ్ళు చేయలేదు సార్, అయిపో
ఇంత మెంబర్ రమేష్ కుమార్ గాల ఏమైనా పనులు కావాలంటే రమేష్ కుమార్ గాల ఇప్పుడు కేసుకునే పంట.
ఇప్పుడు అవసరంలే ఎవరికే?
ఏం ఇప్పుడు అవసరం లేదమ్మా, రమేష్ కుమార్ అవసరం లేదమ్మా.
అన్ని దానికి ఆడికే పోలా.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ Prajadharma News ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಒಂದೊಳಗೆ ಬರ್ತು.